ನಮಸ್ಕಾರ ವೀಕ್ಷಕರೇ. ಆ, ಏನಪ್ಪಾ ಅಂತಂದ್ರೆ ಇವತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಬಂದೆ. ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಮತ್ತು ಜಾಬಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ಆ, ಇವತ್ತಿನ ಪ್ರಚಲಿತ ವಿಚಾರಗಳ ಬಗ್ಗೆ ಮಾತಾಡೋಣ ಅಂತ. ಕೆಲವು ಆರ್ಟಿಕಲ್ ನೋಡ್ತಾ ಇದ್ದೆ, ಕೆಲಸ job ಕಳ್ಕೊತಾ ಇದ್ದಾರೆ ಅಥವಾ ಹೊಸ job ಸೃಷ್ಟಿ ಆಗ್ತದೆ, ಈ ಥರದೆಲ್ಲ ವಿಚಾರಗಳ ಬಗ್ಗೆ ಆ, ಮಾತಾಡೋಣ ಅಂತ ಅಂದ್ಕೊಂಡು ಆ, ನಾನು ಬಂದಿರೋದು ಇವತ್ತು. ಏನಂತಂತಂದ್ರೆ ಆ, ಒಂದು ಆರ್ಟಿಕಲ್ ನೋಡ್ತಾ ಇದ್ದೆ. ಏನಪ್ಪಾ ಅಂತಂದ್ರೆ ಆ, ಇವತ್ತು ಟ್ರೆಂಡಿಂಗ್ ಅಲ್ಲಿರ್ತಕ್ಕಂಥ ಅಥವಾ ಇವತ್ತು ಕರೆಂಟ್ ಪ್ರಚಲಿತವಾಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ಜಾಬ್ಗೆ ಸಂಬಂಧಪಟ್ಟಂತೆ ಇವತ್ತಿನ ಟೆಕ್ನಾಲಜಿ ಬಂದು ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಎ ಐ ಏನಿದೆ ಅಥವಾ ಇದು ಕೃತಕ ಬುದ್ಧಿಮತ್ತೆ ಅಂತ ಏನು ಹೇಳ್ತೀವಿ. ಸೊ ಈ ಒಂದು ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಈ ಟೆಕ್ನಾಲಜಿ ಬಂದಿರೋದ್ರಿಂದ, ಇದು ಮುಂದುವರಿತಾ ಇರೋದ್ರಿಂದ, ಆ, ಮುಂದೆ ಇದು ಅಪ್ಗ್ರೇಡ್ ಆಗೋ ಆ, ಅಂತಹ ಸಂದರ್ಭಗಳು ಇರೋದ್ರಿಂದ ಅಪ್ಗ್ರೇಡ್ ಆಗ್ತಾನೆ ಹೋಗ್ತತೆ. ಈ ಒಂದು ಸಂದರ್ಭದಲ್ಲಿ ಆ, ಕೆಲವರು ಜಾಬನ್ನ ಕಳ್ಕೊತಾರೆ ಅನ್ನುವಂಥದ್ದು ಆ, ಒಂದು ಆರ್ಟಿಕಲ್ ಅಲ್ಲಿ ನಾನು ನೋಡಿದೆ. ಅಂದ್ರೆ ಆ, ಮ- ಮೂರು ತರದ ಎಂಪ್ಲಾಯೀಸ್ಗಳು ಇಲ್ಲಿ ಕೆಲಸವನ್ನ ಕಳ್ಕೊತಾರೆ ಅಂತ. ಅದರಲ್ಲಿ ಮೊದಲನೇದಾಗಿ ಟೆಲಿಕಾಲರ್ಗಳು. ಟೆಲಿಕಾಲರ್ಗಳಂತ ಅಂದ್ರೆ ಏನು, ನಾವು ಈ ಬಿ ಪಿ ಒ ಸೆಕ್ಟರ್ಸ್ ಅಂತ ಏನು ಕರಿತೀವಿ, ಅಥವಾ ನಾವೇನಾದ್ರು ನಮ್ಮ ಮೊಬೈಲ್ಗೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಒಂದು ಸರ್ವಿಸಿಗೆ ಸಂಬಂಧಪಟ್ಟಂತೆ ಟೋಲ್ ಫ್ರೀ ನಂಬರ್ಗಳಿಗೆ ನಾವು ಕಾಲ್ ಮಾಡ್ತೀವಲ್ಲ, ಆ ಕಾಲ್ ಮಾಡಿದಾಗ ಅದಕ್ಕೆ ನಮ್ಗೇನು ಆನ್ಸರ್ಗಳನ್ನ ಕೊಡ್ತಾರೆ ಅಥವಾ ಅದನ್ನ ಆಮ್, ಆ, ಉತ್ತರಗಳನ್ನ ಕೊಡ್ತಾರೆ, ಆ ಸರ್ವಿಸ್ಗಳನ್ನ ಕೊಡ್ತಾರೆ, ಅದನ್ನ ಆ, ನಮಗೆ ಸರ್ವಿಸ್ ಕೊಡ್ತಕ್ಕಂಥ ಏನು ಎಂಪ್ಲಾಯೀಸ್ಗಳಿರ್ತಾರೆ, ಅದಕ್ಕೆ ಆ, ಸಮಸ್ಯೆಗಳಿಗೆ ಬಗೆಹರಿಸುವಂತಹ ಎಂಪ್ಲಾಯೀಸು ಕಾಲಲ್ಗಳಲ್ಲಿ ಏನಿರ್ತಾರೆ ಅವರು ಕೆಲಸಗಳನ್ನ ಕಳ್ಕೊತಾರೆ ಅಂತ. ಇನ್ನೊಂದು ಸೆಕ್ಟರ್ ಬಂದು ಈ <clears throat> ಏನದು ಆರ್ಟಿಕಲ್ನ ಯಾರು ಬರೀತಾರಲ್ಲ, ಆರ್ಟಿಕಲ್ಗಳನ್ನ ರೆಡಿ ಮಾಡಿಕೊಡುವಂಥದ್ದು, ಅದು ಪಿ ಎಚ್ ಡಿ ಥೀಸಿಸ್ಗಳು ಅಥವಾ ಬೇರೆ ಇನ್ಯಾವುದೇ ಥರದ ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಥೀಸಿಸ್ಗಳನ್ನ, ಆರ್ಟಿಕಲ್ಸ್ಗಳನ್ನ ಏನು ಹೇಳ್ತೀವಿ ನಾವು ಅದನ್ನು ಬರ್ಕೊಡ್ತಕ್ಕಂಥವ್ರು ಆ, ಮತ್ತೊಬ್ಬರು ಟೆಲಿಕಾಲರ್ಗಳು, ಆರ್ಟಿಕಲ್ನ ಬರ್ಕೊಡ್ತಕ್ಕಂಥವ್ರು ಮತ್ತು ಡಾಟಾ ಎಂಟ್ರಿ ಆಪರೇಟರ್ಸ್ಗಳು. ಈ ಮೂರು ಸೆಕ್ಟರ್ಗಳು ಈ ಮೂರು ಸೆಕ್ಟರ್ಗಳು ಕೆಲಸಗಳನ್ನ ಕಳ್ಕೊತಾರೆ ಅಂತಕ್ಕಂಥದ್ದು ಒಂದು ಮ- ಪ್ರಚಲಿತ ವಿಷಯದಲ್ಲಿ ನಾನು ಒಂದು ನ್ಯೂಸಲ್ಲಿ ನೋಡಿದೆ. ಸೊ ಈ ಮೂರು ಸೆಕ್ಟರ್ಗಳು ಎ ಐನಿಂದಾಗಿ, ಎ ಐ ಫೀಚರ್ಸ್ಗಳು ಏನು ಬರ್ತಾ ಇದ್ದಾವೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಅಥವಾ ಅದರ ಟೆಕ್ನಾಲಜಿಯಿಂದ, ಈ ಸೆಕ್ಟರ್ಗಳು ಕಳ್ಕೊತಾರೆ. ಯಾಕಂತಂದ್ರೆ ಆ, ಈ ಮೂರು ಸೆಕ್ಟರ್ಗಳು ಏನು ಮಾಡ್ತವೆ ಅಂತ ಅಂದ್ರೆ, ನೀವು ಆರ್ಟಿಕಲ್ನ ಬರೆಯುವಂಥದ್ದಾಗಲಿ ಅಥವಾ ಡಾಟಾ ಎಂಟ್ರಿ ಆಪರೇಟರ್ಸ್ ಆಪರೇಟರ್ಸ್ಗಳಾಗಲಿ ಅಥವಾ ಏನು ಟೆಲಿಕಾಲರ್ಸ್ಗಳಾಗಲಿ, ಈ ಬಿ ಪಿ ಒ ಸೆಕ್ಟರ್ಸ್ಗಳು ಅಂತ ಏನು ಹೇಳ್ತೀವಿ ನಾವು, ಕಾಲ್ ಸೆಂಟರ್ಸ್ಗಳಂತ. ಸೊ ಈ ಸೆಕ್ಟರ್ಗಳು ಯಾಕೆ ಕಳ್ಕೊತಾರೆ ಅಂದ್ರೆ ಈ ಈ ಮೂರು ಕೆಲಸಗಳು ಬಂದು ಪುನರಾವರ್ತಿತ ಕೆಲಸಗಳು ಅಂತ. ಅಂದ್ರೆ ಈಗ ಆಲ್ರೆಡಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಏನು ನಾವು ಜನರೇಟ್ ಆಗಿರುತ್ತೆ ಅದನ್ನ ನಮಗೆ ಟೆಲಿಕಾಲರ್ಗಳಾಗ್ಲಿ ಅದನ್ನು ತಿಳಿಸ್ತಾರೆ, ಈ ತರ ಮಾಡಿ ಈ ತರ ಮಾಡಿ ಅಂತ ಹೇಳ್ತಾರೆ. ಅಥವಾ ನಿಮ್ಮ ಸಿಮ್ ಅಪ್ಗ್ರೇಡ್ ಆಗಬೇಕು, ಫೋರ್ ಜಿಯಿಂದ ಫೈವ್ ಜಿಗೆ ಹೋಗ್ಬೇಕು ಅಂತಕ್ಕಂಥದ್ನು, ಅಥವಾ ನಿಮ್ಮ ನೆಟ್ವರ್ಕ್ ಇಶ್ಯೂಗಳಿದ್ರೆ ನೆಟ್ವರ್ಕ್ನ ಇಶ್ಯೂಸ್ಗಳನ್ನ ಬಗೆಹರಿಸುವಂಥದ್ದು. ಸೊ ಈ ವಿಷಯಗಳೆಲ್ಲವೂ. ಸೊ ಈಗ ಆರ್ಟಿಕಲ್ ಅಂದ್ರೆ ಅದನ್ನೇ ಮತ್ತೆ ಪ್ರಿಪೇರ್ ಮಾಡುವಂಥದ್ದು, ಅಥವಾ ಡಾಟಾ ಎಂಟ್ರಿಗಳಂದ್ರೆ ಇರುವಂಥದ್ದನ್ನ ನಿಮಗೆ ಪೇಪರ್ ಇರುವಂಥದ್ದನ್ನ ಡಿಜಿಟಲ್ ಇದನ್ನ ಮಾಡುವಂಥದ್ದು, ಡಿಜಿಟಲೈಸೇಷನ್ ಅಂತ ಹೇಳ್ತೀವಿ, ಆ ಥರ ಮಾಡುವಂಥದ್ದು ಪುನರಾವರ್ತಿತ ಕೆಲಸಗಳು ಅಂತ. ಈ ಕಾರಣದಿಂದಾಗಿ ಆ, ಆ ಕೆಲಸಗಳು ಬೇಗ ಎ ಐಗೆ ಒಳಪಡ್ತವೆ ಅಂತ, ಎ ಐನಿಂದ ಆ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಈ ಹಂತದಲ್ಲಿ ಈ ಕೆಲಸಗಳು ಕೆಲಸ ಹಂತದ ಈ ಸೆಕ್ಟರ್ನ ಕೆಲಸಗಳು ಏನು ಎಂಪ್ಲಾಯೀಸ್ಗಳಿದ್ದಾರೆ, ಉದ್ಯೋಗಗಳಿದ್ದಾವೆ, ಅದು ಕಡಿತಗೊಳ್ತವೆ ಅಂತಕ್ಕಂಥದ್ದು. ಆ, ಈ ಹಂತದಲ್ಲಿ ನಾನು ಒಂದು ಇನ್ನೊಂದು ಆರ್ಟಿಕಲ್ನ ಓದಿದೆ, ನಾನು ಇನ್ನೊಂದು ನ್ಯೂಸನ್ನು ನಾನು ಓದಿದ್ದೆ. ಆ, ಏನದು ಶೇರ್ ಸೆಕ್ಟ್ ಶೇರ್ ಇದು ಬರುತ್ತಲ್ಲ, ಅದರಲ್ಲಿ ಒಬ್ರು ಝೀರೋದಾ ಅಂತ ಬರ್ತದೆ, ಶೇ ಶೇರ್ ಬ್ರೋಕೇಜ್ ಬ್ರೋಕರೇಜ್ ಇದು ಮಾಡುವಂಥ ಒಂದು ಕಂಪನಿ ಝೀರೋದಾ. ಅದರ ಮಾಲೀಕರಾದಂತಹ ಶ್ರೀ ಕಾಮತ್ ಅಂತ, ಸಂ ಕಾಮತ್ ಅವರು ಹೇಳಿದ್ರು, ಮುಂದಿನ ಮೂರು ವರ್ಷಗಳಲ್ಲಿ ಅಥವಾ ನಾಲ್ಕು ವರ್ಷಗಳಲ್ಲಿ ಎರಡ್ ಸಾವಿರದ ಮೂವತ್ತರ ಆಸುಪಾಸಿಗೆ ಆಮ್, ಸುಮಾರು ಎಪ್ಪತ್ತು ಮಿಲಿಯನ್ನಷ್ಟು, ಎಪ್ಪತ್ತು ಮಿಲಿಯನ್ ಅಂದ್ರೆ ಎಷ್ಟಾಯ್ತು, ಏಳು ಸೆವೆನ್ ಕ್ರೋರ್, ಏಳು ಕೋಟಿಯಷ್ಟು ಆ, ಉದ್ಯೋಗಗಳು ಎ ಐನಿಂದಾಗಿ ಕಡಿತಗೊಳ್ತವೆ ಅಂತಕ್ಕಂಥದ್ದು. ಸೊ ಎ ಐನಿಂದಾಗಿ ಎಪ್ಪತ್ತು ಮಿಲಿಯನ್ ಅಂದ್ರೆ ಏಳು ಕೋಟಿ ಕೆಲಸಗಳು ಕ- ಕಡಿತಗೊಳ್ತವೆ. ಅದಾದ ನಂತರ ಆ, ಮತ್ತೆ ಅದು ಪುನರ್ನಿರ್ಮಾಣ ಆಗ್ತದೆ, ಮತ್ತೆ ಇನ್ನೊಂದಷ್ಟು ಎ ಆ ಥರ ಕೆಲಸವನ್ನ ಉದ್ಯೋಗ ಕಡಿತ ಮಾಡಿದ್ರು ಸಹ ಎಐನಿಂದಾಗಿ ಮತ್ತೆ ಅದು ಉದ್ಯೋಗ ಹೆಚ್ಚಾಗ್ತವೆ ನಂತರದ ಮೂರು ನಾಲ್ಕು ವರ್ಷಗಳಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಅದು ಹೇಗೆ ಅಂತಕ್ಕಂಥದ್ದನ್ನು ಕಾಲವೇ ನಿರ್ಧರಿಸಬೇಕಾಗ್ತದೆ, ಯಾವ ರೀತಿಯಾಗಿ ಅದು ಅಷ್ಟು ಭಾರಿ ಸಂಖ್ಯೆಯ ಉದ್ಯೋಗಗಳು ಕಡಿತಗೊಂಡು ಮತ್ತೆ ಹೇಗೆ ಮತ್ತೆ ಅದು ಆ, ಪೂರ್ಣಗೊಳ್ತದೆ, ಮತ್ತೊಂದಷ್ಟು ನೂರು ನೂರು ನೂರತ್ತು ನೂರಿಪ್ಪತ್ತು ಮಿಲಿಯನ್ನಷ್ಟು ಮತ್ತು ಉದ್ಯೋಗ ಸೃಷ್ಟಿ ಆಗ್ತದೆ ಏನಿಂದಾಗಿ ಅಂತ ಅವರು ಹೇಳ್ತಾರೆ. ಅವರ ಲೆಕ್ಕಾಚಾರಗಳು ಆ, ಬ- ಅವ್ರು ಹೇಗೆ ವಿಶ್ಲೇಷಿಸ್ತಾರೆ ಅಂತ ನಾವು ಅವ್ರನ್ನ ಕೇಳಬೇಕಾಗ್ತದೆ. ಯಾಕೆಂತಂದ್ರೆ ಬಹುಶಃ ಇದನ್ನ ಈಗ ಅವರು ಅರ್ಥೈಸಿರ್ಬೋದು. ಎಪ್ಪತ್ತು ಮಿಲಿಯನ್ ಕಳ್ಕೋತಾರೆ ಮತ್ತು ನಂತರದ ಮೂರು ವರ್ಷಗಳಲ್ಲಿ ಉದ್ಯೋಗಗಳು ಎಪ್ಪತ್ತು ಮಿಲಿಯನ್ ದಾಟಿ ಮತ್ತೊಂದಷ್ಟು ನೂರ ಹತ್ತು ನೂರ ಇಪ್ಪತ್ತು ಮಿಲಿಯನ್ ಅಷ್ಟು ಉದ್ಯೋಗ ಸೃಷ್ಟಿ ಆಗ್ತವೆ ಅನ್ನೋದಕ್ಕೆ ಈ ತರದ ಒಂದು ಕಾರಣವನ್ನು ನಾನು ಬೇಕಿದ್ರೆ ಇದು ಮಾಡ್ಬೋದು. ಯಾಕೆಂತಂದ್ರೆ ಆ, ನೋಡಿ, ಈ ಹಿಂದೆ ಕೈಗಾರೀಕರಣ ಅಂತ ಆಗ್ತದೆ, ಅದಾದ್ಮೇಲೆ ಕಂಪ್ಯೂಟರೀಕರಣ ಆಗ್ತದೆ, ಏನೆಲ್ಲ ನಾವು ಗ್ಲೋಬಲೈಸೇಷನ್ಗಳನ್ನ ನೋಡಿದೀವಿ. ಸೊ ಇದರಿಂದ ಏನೆಲ್ಲ ಆಗ್ತದೆ ಏನೆಲ್ಲ ಆಗ್ತದೆ ಅಂತ ಅಂದುಕೊಳ್ಳುವಾಗಲೂ ಮತ್ತೆ ಮತ್ತೆ ಉದ್ಯೋಗ ಸೃಷ್ಟಿಗಳು ಆಗ್ತಾ ಬಂದಿದ್ದಾವೆ ಅಂತಕ್ಕಂಥದ್ದು. ಸೊ ಕೈಗಾರೀಕರಣದಿಂದ ಯಾರು ಮನುಷ್ಯರ ಬೇಕಾಗಲ್ಲ, ಎಲ್ಲ ಆ, ಕೈಗಾರಿಕೆಗಳು ಮಾಡ್ಬಿಡ್ತವೆ, ಆ, ಗೃಹ ಕೈಗಾರಿಕೆಗಳೆಲ್ಲ ಮುಚ್ಚೋಗ್ತವೆ ಅಥವಾ ಬೇರೆಯವರಿಗೆ ಕೆಲಸ ಸಿಗಲ್ಲ, ಆ, ಈ ತರ ಉದ್ಯೋಗ ನಷ್ಟ ಆಗುತ್ತೆ ಅಂತ ಅನ್ನುವಾಗೆಲ್ಲವೂ ಏನಾಗಿದೆ ಅಂತಂದ್ರೆ ಕೈಗಾರೀಕರಣ ಆದರೂ ಸಹ ಗೃಹ ಕೈಗಾರಿಕೆಗಳು ಇವತ್ತಿಗೂ ಸಹ ಉಳಿದಿದ್ದಾವೆ, ಅಥವಾ ಕೈಗಾರಿಕೆಗಳಲ್ಲಿ ಜನರಿಗೆ ಕೆಲಸ ಸಿಕ್ಕಿದೆ. ಅಥವಾ ಕಂಪ್ಯೂಟರ್ ಬಂದ ಮೇಲೆ ಜನರಿಗೆ ಕೆಲಸ ಇರಲ್ಲ, ಕಂಪ್ಯೂಟರ್ ಎಲ್ಲ ಮಾಡುತ್ತೆ ಅಂತ ಅನ್ನುವಾಗ್ಲೂ ಕಂಪ್ಯೂಟರ್ ಬಂದಾಗ್ಲೂ ಸಹ ಜನರಿಗೆ ಆ ನಂತರದಲ್ಲಿ ಮತ್ತೆ ಉದ್ಯೋಗ ಸೃಷ್ಟಿಯಾಗಿದೆ. ಹಾಗೆ ಆ, ಉದ್ಯೋಗಗಳು ಸೃಷ್ಟಿಯಾಗಿ ಎಲ್ರಿಗೂ ಕೆಲಸ ಸಿಕ್ಕಿದೆ, ನಡ್ಕೊಂಡು ಬಂದಿದೆ. ಸೊ ಬಹುಶಃ ಎ ಐ ಸಹ ಅದೇ ರೀತಿಯಾಗಿ ಆಗಬಹುದು ಅಂತಕ್ಕಂಥದ್ದು. ಆ, ಅದನ್ನ ನಂತರದ ದಿನಗಳಲ್ಲಿ ಅದು ಯಾವ ರೀತಿ ಬದಲಾಗ್ತದೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗ್ತದೆ. ಆ, ಅದೇ ಅಂದಾಜು ಆ, ಮಾಡಿರೋದು ಎ ಐನಿಂದಾಗಿ ಮುಂದಿನ ನಾಲ್ಕು ಐದು ವರ್ಷಗಳು, ಅದಂದ್ರೆ ಎರಡು ಸಾವಿರದ ಮೂವತ್ತರ ಆ, ಸಮಯದವರೆಗೂ ಸುಮಾರು ಉದ್ಯೋಗಗಳು ನಷ್ಟ ಆಗ್ತವೆ. ಅಂದರೆ ಎಪ್ಪತ್ತು ಎಪ್ಪತ್ತೈದು ಮಿಲಿಯನ್, ಅರುವತ್ತು ಎಪ್ಪತ್ತು ಎಂಬತ್ತು ಮಿಲಿಯನ್ ಅಷ್ಟು ಉದ್ಯೋಗ ನಷ್ಟ ಆಗ್ತವೆ ಅಂತಕ್ಕಂಥದ್ದು. ಸೊ ಇವೆಲ್ಲ ವಿಷಯಗಳಿದೆ. ಸೊ ಅದನ್ನ ನಾವು ಆ, ನಾವು ಎಜುಕೇಶನ್ ಇದರಲ್ಲಿ ನಾವು ಇರೋದ್ರಿಂದ ನಮಗೆ ಅದರ ಆ, ಬಿಸಿ ತಡ್ತಾ ಇದೆ. ಯಾಕೆಂದ್ರೆ ಕೆಲಸಕ್ಕೆ ಸೇರೋರು ಇಂಜಿನಿಯರಿಂಗ್ ಓದಿರೋರ್ತಕ್ಕಂಥವ್ರೆ ಬಹಳಷ್ಟು ಜನ, ಶೇಕಡ ಐವತ್ತಕ್ಕಿಂತ ಹೆಚ್ಚು ಜನ ಆ, ಉದ್ಯೋಗ ಸಿಗದೆ ಖಾಲಿ ಕೂತಿರುವಂಥದ್ದು, ಅಥವಾ ಬೇರೆ ಯಾವುದೋ ಒಂದು ಅಥವಾ ಅವರ ಎಕ್ಸ್ಪೆಕ್ಟೆಡ್ ಉದ್ಯೋಗಕ್ಕಿಂತ ಕಡಿಮೆ ಸಂಬಳದ ಉದ್ಯೋಗಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಅಥವಾ ನಮ್ಮ ಕಾಲೇಜಿಗೆ ಸೇರುವಂಥ ಸ್ಟೂಡೆಂಟ್ಸ್ಗಳ ನಂಬರ್ಗಳನ್ನ ನೋಡುವಾಗ ಈಗ ಬೇರೆ ಬೇರೆ ಇಂಜಿನಿಯರಿಂಗ್ ಇದೆ ಅಥವಾ ಕಾಮನ್ ಜನರಲ್ ಡಿಗ್ರಿಗಳು ಬರ್ತವೆ, B A, B S C, B com ಅಥವಾ ನಂತರದ ಸ್ನಾತಕೋತ್ತರ ವಿಭಾಗದಲ್ಲಿ M A, M Com, M S C, ಈ ಎಲ್ಲ ವಿಭಾಗಗಳಲ್ಲೂ ಎಂ ಕಾಮ್ನ ಹೊರತುಪಡಿಸಿ ಎಂ ಸಿ ಎಗೆ ಸ್ವಲ್ಪ ಇವತ್ತು ಆ, ಏನದು ಸ್ಟೂಡೆಂಟ್ಸ್ ಇದೆ, ಬರ್ತಾರೆ. ಎಂ ಕಾಮ್ಗೂ ಆವರೇಜಲ್ಲಿ ಇದ್ದಾರೆ. ಇನ್ನು ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ಗಳಾದಂಥ ಎಮ್ ಎ ಮಾಸ್ಟರ್ ಆಫ್ ಆರ್ಟ್ಸಲ್ಲಿ ಬರ್ತಕ್ಕಂಥ ಬೇರೆ ಎಲ್ಲ ಸಬ್ಜೆಕ್ಟ್ಸ್ಗಳಿಗೂ ತೀರಾ ಬಹಳ ಎಲ್ಲ ಯೂನಿವರ್ಸಿಟಿಗಳಲ್ಲೂ ಈ ವರ್ಷವಂತೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬಹಳಷ್ಟು ಆ, ಏನದು ಮ- ವಿದ್ಯಾರ್ಥಿಗಳು ಆ, ಪ್ರವೇಶಾತಿಯನ್ನ ಆ, ಪಡೆದೇ ಇಲ್ಲ ಅಂತಕ್ಕಂಥದ್ದು, ಪಡ್ಕೋತಾ ಇಲ್ಲ, ಅಥವಾ ಡಿಗ್ರಿಗೂ ಸಹ ಆ, ಒಂದು ಬಹಳಷ್ಟು ಕಡಿಮೆ ಆಗಿದೆ ಅಂತಕ್ಕಂಥದ್ದು. ಹ್ಯುಮ್ಯಾನಿಟೀಸಲ್ಲಿ ಹೆಚ್ಚು ಈ ಕೊರತೆಗಳನ್ನ ಅನುಭವಿಸ್ತಾ ಇದ್ದೀವಿ. ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ ಅದೇ M A M master of ಆರ್ಟ್ಸಲ್ಲಿ ಅದೇನೆಲ್ಲ ಸಬ್ಜೆಕ್ಟ್ಸ್ ಬರ್ತವೆ, ಅದು ಮ್, ಕನ್ನಡ, ಇಂಗ್ಲೀಷ್, ಹಿಂದಿ ಅಥವಾ ಪೊಲಿಟಿಕಲ್ ಸೈನ್ಸ್, ಬೇರೆ ಇನ್ಯಾವುದೋ ಹಿಸ್ಟ್ರಿ ಸಬ್ಜೆಕ್ಟ್ಸ್ ಆಗಿರ್ಬೋದು, ಬೇರೆ ಇನ್ನೆಲ್ಲ ಸಬ್ಜೆಕ್ಟ್ಸ್ಗಳು ನಮಗೆ ಏನದು ಪ್ರವೇಶಾತಿ ಕಡಿಮೆ ಇದೆ ಅಂತಕ್ಕಂಥದ್ದು. ಎಮ್ ಎಸ್ ಡಬ್ಲ್ಯೂ ಇದೆ, master of social work. So ಇವೆಲ್ಲವೂ ಆವ್ರೇಜ್ ಏನದು ಪ್ರವೇಶಾತಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣ ಏನು ಅಂತ ಅಂದ್ರೆ, ಹೆಚ್ಚಿನ ವಿದ್ಯಾರ್ಥಿಗಳು ಏನಂತಂದ್ರೆ ಉದ್ಯೋಗ ನೇರವಾಗಿ ಉದ್ಯೋಗ ಸಿಗಬಹುದಾದಂತಹ ಆ, ಏನದು ಶಿಕ್ಷಣವನ್ನ ಪಡೀಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಂದ್ರೆ ಸ್ಕಿಲ್ ಬೇಸ್ಡ್ ಏನದು ಕೋರ್ಸ್ಗಳನ್ನ ಅವರು ಪಡೀಲಿಕ್ಕೆ ಹೆಚ್ಚು ಆಸಕ್ತರಾಗಿದ್ದಾರೆ ಅಂತಕ್ಕಂಥದ್ದು. ಅದೇ ರೀತಿ ಪಿ ಯು ಸಿಗೂ ಅದು ಈಗ ಸ್ವಲ್ಪ ಎಂಟರ್ ಆಗಿದೆ. ಅಂದರೆ ಪಿ ಯು ಸಿಗೂ ಸಹ ಅಡ್ಮಿಷನ್ ಕಡಿಮೆ ಆಗ್ತಕ್ಕಂಥ ಸಂದರ್ಭಗಳು ಬರ್ತಾ ಇದ್ದಾವೆ. ನೇರವಾಗಿ ಎಸ್ ಎಸ್ ಎಲ್ ಸಿಯನ್ನು ಮುಗಿಸ್ಕೊಂಡು job ಓರಿಯೆಂಟೆಡ್ ಜಾಬನ್ನು ಕೊಡಿಸಬಹುದಾದ ಕೆಲಸಗಳು ಏನಿದ್ದಾವೆ, ಎರಡು ವರ್ಷ ಮೂರು ವರ್ಷದ ಕೋರ್ಸ್ಗಳು ಇದ್ದಿರ್ಬೋದು, ಡಿಪ್ಲೊಮಾ ಕೋರ್ಸಸ್ಗಳಿರ್ಬೋದು, ಬೇರೆ ಬೇರೆ ರೀತಿಯ ಡಿಪ್ಲೊಮಾ ಕೋರ್ಸಸ್ಗಳನ್ನು ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಅಡ್ಮಿಷನ್ ತಗೋತಾ ಇದ್ದಾರೆ ಮಕ್ಕಳು ಅಂತಕ್ಕಂಥದ್ದು, ಸ್ಟೂಡೆಂಟ್ಸ್ ಅಂತಕ್ಕಂಥದ್ದು. ಸೊ ಅದಕ್ಕೆ ಕಾರಣ ಇವತ್ತು ಡಿಗ್ರಿ ಕೇವಲ ಪಾಠಕ್ಕಷ್ಟೇ ಸೀಮಿತ ಅಥವಾ ಅದರ ಜ್ಞಾನಕ್ಕಷ್ಟೇ ಸೀಮಿತ ಅನ್ನುವಂಥ ರೀತಿಯಲ್ಲಿ ಆಗ್ಬಿಟ್ಟಿದೆ ಅಂತಕ್ಕಂಥದ್ದು ಒಂದು. ಅದರಿಂದ ಕೆಲಸ ಎಷ್ಟು ಸಿಗ್ತದೆ ಸಿಗಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಸ್ಟೂಡೆಂಟ್ಸ್ಗಳಿದ್ದಾರೆ. ಅಥವಾ ಅಷ್ಟೆಲ್ಲ ಓದಿ ಅಷ್ಟು ವರ್ಷಗಳನ್ನು ಅಷ್ಟು ಹಣವನ್ನು ಇನ್ವೆಸ್ಟ್ ಮಾಡಿ ಕೇವಲ ಹತ್ತು ಹದಿನೈದು ಸಾವಿರ ಸಂಬಳಕ್ಕೆ ನಾವು ಹೋಗ್ಬೇಕಾ, ಬೇಡ ಬಿಡಿ, ನೇರವಾಗಿ ನಾವು ಕೆಲಸ ತಗೊಳ್ಳೋಣ, ಟೆಂತು ಪಿ ಯು ಸಿನ ಮುಗಿಸಿ ನೇರವಾಗಿ ಕೆಲಸಕ್ಕೆ ಹೋಗ್ಬಿಡೋಣ ಅನ್ನೋ ಲೆಕ್ಕದಲ್ಲೂ ಸಹ ವಿದ್ಯಾರ್ಥಿಗಳು ಅಥವಾ ಅವರ ಪೋಷಕರ ಮನಸ್ಥಿತಿಯು ಇದಕ್ಕೆಲ್ಲ ಒಂದು ಪ್ರವೇಶಾತಿಗೆ ಇದು ಕಾರಣ ಆಗಿದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮ ಕೈಗೊಳ್ತದೆ, ಈ ಎ ಐ ಹೇಗೆ ಪ್ರಭಾವ ಬೀರಬಹುದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮತ್ತು ಉದ್ಯೋಗ ನಷ್ಟವಾದರೆ ಮತ್ತೆ ಅದು ಹೇಗೆ ಪುನರ್ನಿರ್ಮಾಣ ಆಗ್ತದೆ, ಉದ್ಯೋಗದ ಪುನರ್ನಿರ್ಮಾಣ ಹೇಗೆ ಅನ್ನುವಂಥದ್ದೆಲ್ಲವೂ ಮುಂದಿನ ದಿನಗಳಲ್ಲಿ ನೋಡಬೇಕಾಗ್ತದೆ. ಅದೇನೇ ಇದ್ರೂ ಈ ಒಂದು ಹಂತದಲ್ಲಿ ಉದ್ಯೋಗ ಮತ್ತು ಎಜುಕೇಷನ್ ಪಡೀತಕ್ಕಂಥವ್ರು, ಪೋಸ್ಟ್ ಗ್ರ್ಯಾಜುಯೇಷನ್ ಪಡೀತಕ್ಕಂಥವ್ರಾಗಲಿ, ಹಾಗೆ ಉದ್ಯೋಗವನ್ನು ಪಡಿಬೇಕು ಅಂತ ಕುಂತಿರೋ ಅಂಥವ್ರಾಗಲಿ, ಇದು ಒಂದು ಟಫ್ ಟೈಮ್ ಅಂತ ಕಾಣಿಸ್ತದೆ. ಎಲ್ಲಕ್ಕೂ ಕಾಲ ಉತ್ತರ ಕೊಡಬೇಕು. ಧನ್ಯವಾದಗಳು.